ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, Darshan Darshan ಜೈಲಿನಲ್ಲಿ ಇದಾರಲ್ಲ, ಅವ್ರಿಗೆ ಜೈಲಿನಲ್ಲಿ ಏನೇನು ಸೌಲಭ್ಯ ಸಿಗುತ್ತೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ನಾನು ಹೇಳಿಲ್ಲ ಖುದ್ದಾಗಿ, ನಾನು ಹೇಳಿಲ್ಲ, ಒಬ್ಬರು ವಕೀಲರು ಲಾಯರು ಹೇಳಿದರು. ಅವರು ಏನು ಹೇಳಿದ್ರು ನಾನು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ ಫ್ರೆಂಡ್. ಅವ್ರಿಗೆ ಜೈಲಿನಲ್ಲಿ ಏನೇನು ಸೌಲಭ್ಯ ಇದೆ ಅಂದರೆ ಅವ್ರಿಗೆ ಕುಂದ್ರೋಕೆ, ಮಲ್ಗೋಕೆ ಅಥವಾ ಏನಾದರೂ ವ್ಯವಸ್ಥೆ ಏನೇನಿದೆ ಅಂತ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ ಫ್ರೆಂಡ್ ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡೋಕ್ಕೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನೊಂದು ವಿಡಿಯೋ ಪ್ರತಿ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ಅದ್ರ ಬಗ್ಗೆ ಕಂಪ್ಲೀಟಾಗಿ ಅವ್ರಿಗೆ ಜೈಲಿನಲ್ಲಿ ಏನೇನು ಕೊಡಲಾಗಿದೆ ಅಂತ ಕಂಪ್ಲೀಟ್ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ಮೊದಲನೇದಾಗಿ ಅವ್ರಿಗೆ ಮಲ್ಗೋಕೆ ಒಂದು ಬೆಡ್ ಕೊಡ್ತಾರಂತೆ, ಒಂದು ಬೆಡ್ಡು, ಅದ್ರ ಜೊತೆಗೆ ಒಂದು ಸೊಳ್ಳೆ ಪರ್ದೆನೂ ಕೂಡ ಕೊಡ್ತಾ ಇದ್ದಾರಂತೆ. ಮಲಗಿದ ಮೇಲೆ ಆ ಸೊಳ್ಳೆ ಪರ್ದೆ, ಸೊಳ್ಳೆ ಕಚ್ಚಬಾರ್ದು ಅನ್ನೋ ಉದ್ದೇಶಕ್ಕೆ ಸೊಳ್ಳೆ ಪರ್ದೆ, ಅದು ವಿ ಐ ಪಿಗೆ ಅಷ್ಟೇ, ಸಾಮಾನ್ಯ ಜನಕ್ಕೆ ಕೊಡಲ್ಲ, ವಿ ಐ ಪಿ ಜನಕ್ಕೆ ಅಷ್ಟೇ ಅದನ್ನು ಕೊಡ್ತಾರೆ. ಒಂದು ಬೆಡ್ಡು, ಒಂದು ಸೊಳ್ಳೆ ಪರ್ದೆ, ಅದ್ರ ಜೊತೆಗೆ ಒಂದು ಎರಡು ಮೂರು ಕುರ್ಚಿ, ಆಮೇಲೆ ಅವ್ರಿಗೆ ಒಂದು ನೋಡೋಕ್ಕೆ ಟಿ ವಿ ಟಿ ವಿನೂ ಕೂಡ ಅವ್ರಿಗೆ ಇರುತ್ತೆ ಫ್ರೆಂಡ್. ಇದು ಸಾಮಾನ್ಯ ಜನಕ್ಕೆ ಸಿಗಲ್ಲ, ವಿ ಐ ಪಿಗಳು, ರಾಜಕೀಯ ವ್ಯಕ್ತಿಗಳು, ಸಿನಿಮಾ ವ್ಯಕ್ತಿಗಳು, ಒಟ್ಟು ದೊಡ್ಡ ವ್ಯಕ್ತಿಗಳಿಗೆ ಈ ಒಂದು ಸೌಲಭ್ಯ ಇರುತ್ತೆ ಫ್ರೆಂಡ್. ಇದು ಭಾಳ ಜನಕ್ಕೆ ಗೊತ್ತಿರಲ್ಲ, ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ ಅಂತ ತಿಳಿಸಿದ್ದೀನಿ. ಹಾಗೆ ಈ ಒಂದು ವಿಷಯ ತಿಳ್ಕೊಂಡು ನಿಮ್ಗೆ ಏನು ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ಕೂಡ ದರ್ಶನ್ ಬೇಗ ಹೊರಗೆ ಬರಲಿ ಅಂತ ನಾನು ಕೂಡ ಆಸೆ ಇದೆ. ಅವ್ರದ್ದು ಯಾವಾಗ ಬೆಲ್ ಸಿಗುತ್ತೆ ಅನ್ನೋದು ಅದು ಕೂಡ ಕಂಪ್ಲೀಟಾಗಿ ನನ್ನೊಂದು ವಿಡಿಯೋದಲ್ಲಿ, ನನ್ನೊಂದು ಚಾನಲಲ್ಲಿ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋ ಸಿಗೋಣ. Take care, bye.